ಫೈನಲ್ ಏನಿದೆ ನಮ್ಮ ಗೇಮಲ್ಲಿ ಇಮೋಟ್ ರಾಯಲ್ ಅಂತ ಒಂದು ರಾಯಲ್ ಬಂದಿದೆ. ಅದರಲ್ಲಿ ತುಂಬ ಚೆನ್ನಾಗಿರೋ ಅನ್ಸೈಕಲಿಸ್ಟ್ ಏನಿದೆ ಒಂದು ಇಮೋಟ್ ಬಂದಿದೆ. ಅದರಲ್ಲಿ ಎಷ್ಟು ಡೈಮಂಡ್ ಹೋಗುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಫುಲ್ ವಿಡಿಯೋ ನೋಡಿ. ಹಾಗೇನು ಫೈನಲಿ ಇಮೋಟ್ನ ನಾವೇನಿದ್ದೀವಿ ತೆಗೆದಿದ್ವಿ. ಇಮೋಟ್ ರಾಯಲ್ ಇಂತ ಈ ಥರ ಒಂದು ಇವೆಂಟಿಂದ ನಾವು ಈ ಇಮೋಟ್ನ ತೆಗೆದಿದ್ವಿ.
ಅಬ್ಬಬ್ಬಬ್ಬ, lottery, income tax. Congratulation brother, congratulation.
ಇನ್ನೊಂದು ಗುಡ್ ನ್ಯೂಸ್ ಏನಂತಂದರೆ ಗೈಸ್, ನಿಮಗೇನಿದೆ ರೇಡಿಯಂ ಕೋಡ್ನ ಗಿವ್ ಅವೇ ಮಾಡ್ತಾಯಿದ್ದೀನಿ. ಏನಿದೆ ವಾಟ್ಸಪ್ ಚಾನಲಲ್ಲಿ ತುಂಬ ಜನ ಜಾಯ್ನ್ ಆಗಿದ್ರು. ಹಾಗೆ ಈಗ ಮತ್ತೆ ಎಕ್ಸಿಟ್ ಕೂಡ ಆಗಿದ್ದೀರಾ. ಏನಕ್ಕೆ ಅಂತಂದರೆ ರೇಡಿಯಂ ಕೋಡ್ ಹಾಕೋದು ಬಿಟ್ಟಿದ್ದೀನಿ. ಅದಕ್ಕೆ ನನಗೆ ಗೊತ್ತು ರೇಡಿಯಂ ಕೋಡ್ಗೋಸ್ಕರ ನೀವೇನಿದ್ದೀರಾ ಚಾನಲ್ ಜಾಯ್ನ್ ಆಗೋದಂತ. ಹಾಗೇನೆ ಹೋಗ್ಬಿಟ್ಟು ಜಾಯ್ನ್ ಆಗಿ ರೇಡಿಯಂ ಕೋಡ್ ಏನಿದೆ ನೆಕ್ಸ್ಟ್ ವಾರದಲ್ಲಿ ಹಾಕ್ತೀನಿ. ಏನಿದೆ ಗೈಸ್, ಜಾಯ್ನ್ ಆಗಿ ಅಂತ ಹೇಳೋದಕ್ಕೆ ಏನು ಹೇಳೋದಪ್ಪ ಅಂತಂದರೆ ರೇಡಿಯಂ ಕೋಡ್ಗೋಸ್ಕರ ಅಲ್ಲ, ಏನಾಯಿತು ಇವೆಂಟ್ಗಳದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ ಅಂತಂದ್ರೆ ಅದರಲ್ಲಿ ಅಫಿಷಿಯಲ್ ಬ್ಯಾನರ್ ಹಾಕ್ತಾ ಇರ್ತೀನಿ ಅಷ್ಟೇ. ಹಾಗೆಯೇ ತುಂಬ ಇಂಪಾರ್ಟೆಂಟ್ ಮೆಸೇಜ್ನ ಹಾಕ್ಬೋದು, ಅದನ್ನು ನೀವು ನೋಡ್ಕೊಬೋದು ಅಂತ ಅನ್ನೋ ಕಾರಣಕ್ಕೆ ಮಾತ್ರ WhatsApp group sorry guys WhatsApp channel open ಮಾಡಿರೋದು. ಆದರೆ ನೀವು ರೆಡೀಮ್ ಕೋಡ್ ಮಾತ್ರ ಹಾಕಿದ್ರೆ ಜಾಯ್ನ್ ಆಗಿರ್ತೀರಾ, ಇಲ್ಲದೆ ಹೋದರೆ ಎಕ್ಸಿಟ್ ಆಗಿ ಹೋಗ್ತೀರಾ. ಏನಕ್ಕೆ ಈಗ ಮಾಡ್ತೀರೋ ನಿಮಗೆ ಗೊತ್ತಿರಬೇಕು. ಸಪೋರ್ಟ್ ಮಾಡೋದಾದರೆ ಮಾಡಿ, ಇಲ್ಲದೆ ಹೋದರೆ ಬೇಡ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಈಗ ಸ್ಪಿನ್ ಕಡೆ ಹೋಗೋಣ ಅಂತಂದರೆ ಇವೆಂಟ್ದು ಸ್ಪಿನ್ ವೀಡಿಯೋ ಏನಿದೆ ಸ್ಟಾರ್ಟಿಂಗ್ ಗೈಸ್ ಏನಿದೆ ಈ ಥರ ಏನಿದೆ ಸ್ಪಿನ್ ಮಾಡ್ತಾ ಹೋಗ್ತೀನಿ. ಹಾಗೆಯೇ ಎಷ್ಟು ಡೈಮಂಡ್ ಹೋಗುತ್ತಂತ ನೀವು ಲಾಸ್ಟಲ್ಲಿ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಇಲ್ಲಿ ನೋಡ್ಬೋದು ಒಂದು ಇಮೋಟ್ ಬಂತು ನಮಗೆ, ಈ ಥರ ಒಂದು ಇಮೋಟ್ ಬಂತು, ಸೈಕ್ ಇಮೋಟ್ ಅಂತ ಅನ್ಬೋದು. ನೋಡೋದಕ್ಕೆ ಚೆನ್ನಾಗಿದೆ. ಈಗಲ್ದು ಏನಿದೆ ಕೈಯಲ್ಲಿ ಆ ಥರ ಒಂದು ಏನಿದೆ ಗೈಸ್ ಎಫೆಕ್ಟ್ ಬಂತು. ಅದ್ರ ಜೊತೆನೇ ಏನಿದೆ ಗೈಸ್ ಇದೊಂದು ಅನ್ಸೈಕಲಿಸ್ಟ್ ಇಮೋಟ್ ಏನಿದೆ ಸೈಕ್ ಆಗಿದೆ. ಇದೇ ಮೇನ್ ರಿವಾರ್ಡು ಈ ಇಮೋಟ್ ರಾಯಲ್ದು. ಇಮೋಟ್ ರಾಯಲಲ್ಲಿ ಏನಿದೆ ಗೈಸ್ ಈ ದಿ ಅನ್ಸೈಕಲಿಸ್ಟ್ ಏನಿದೆ ಇಮೋಟ್ ಬರೋವರೆಗೂ ಸ್ಪಿನ್ ಮಾಡಲೇಬೇಕು. ಏನಕ್ಕೆ ಅಂತಂದರೆ ನಿಮಗೆ ಗೊತ್ತೇ ಇರುತ್ತೆ ಮೇನ್ ರಿವಾರ್ಡ್ ಅಂತ ಹೇಳಿದ್ನಲ್ವ. ಬಂಡ್ರಪ್ಪ ಹಾಗೇನೋ ಸ್ಪಿನ್ ಮಾಡ್ತಾರೇನೋ ಇರೋಣ. ಏನಕ್ಕೆ ಅಂತಂದರೆ ಗರಂದವರು ನಿಮಗೆ ಗೊತ್ತೇ ಇರುತ್ತೆ ರಿಂಗ್ ಇವೆಂಟ್ ಮತ್ತು ರಾಯಲ್ ಇವೆಂಟಲ್ಲಿ ಈ ಥರ ಯಾವುದಾದ್ರು ಇವೆಂಟ್ಗಳನ್ನ ತಂದರೆ ಅಥವಾ ಇಮೋಟ್ಸ್ನ ಅಥವಾ ಬಂಡಲ್ ಆ್ಯಡ್ ಮಾಡಿದ್ರೆ ತುಂಬ ಬೇಗ ಕೊಡಲ್ಲ. ಏನಿದೆ ಈ ಗರಂದವ್ರು ಏನಿದ್ದಾರೆ ತುಂಬ ಸ್ಕ್ಯಾಮ್ನ ಮಾಡ್ತಾರೆ ಈ ಥರ ಇವೆಂಟ್ಗಳಲ್ಲಿ.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಗರನ ಮಾಡಿರೇಟರ್ಸ್ ಏನಾದರೂ ವೀಡಿಯೋ ಏನಾದರೂ ನೋಡ್ತಾ ಇದ್ರೆ ಗೈಸ್ ಪಕ್ಕ ಏನಿದೆ ಸ್ಟ್ರೈಕ್ ಕೊಟ್ಟೆ ಕೊಡ್ತಾರೆ. ಏನಕ್ಕೆ ಅಂತ ತಿಕ್ಕ ಹೊರ್ಕೊಂಡು ಹೋಗ್ತಾರೆ. ಈ ಥರ ಏನಿದೆ ಸ್ಕ್ಯಾಮ್ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದೀನಲ್ಲ ಓಪನ್ ಆಗಿ. ಸ್ಟ್ರೈಕ್ ಕೊಟ್ಟರು ಕೊಡ್ಬೋದು. ಹಾಗೇನೇ ಈ ಸೊಳ್ಳೆ ಮಕ್ಕಳಿಗೆ ಏನು ಹೇಳೋಣ ಗೈಸ್, ಏನಿದೆ ಬೋಳಿ ನನ್ನ ಮಕ್ಕಳು ಬರೀ ಡೈಮಂಡ್ ತಿಂದು ತಿಂದು ಸಾಯ್ತವ್ರೆ. ಡೈಮಂಡ್ ಇರಲಿ ದುಡ್ಡು ಕೂಡ ದೆಂಕೊಂಡು ಹೋಗ್ತೈತೆ. ಮತ್ತು ಗೈಸ್ ಏನಿದೆ ಯಾವುದೋ ಟಾಪಪ್ ತಂದವ್ರೆ, 50 ರೂಪಾಯಿ ಕೊಟ್ಟರೆ 90 ಡೈಮಂಡ್ ಅಂತ ಗೈಸ್ ಏನಿದೆ. ಆ 90 ಡೈಮಂಡ್ ತಂದು ಏನು ಮಾಡೋಣ ಗೈಸ್. ಅದು ಏನಿದೆ ಈ ಥರ ತುಂಬ ಸ್ಕ್ಯಾಮ್ಗಳು ಮಾಡ್ತಿದ್ದಾರೆ. ಅದಕ್ಕೆ ನೀವು ಜಾಸ್ತಿ ಗೇಮಲ್ಲಿ ಟಾಪಪ್ ಮಾಡೋಕೆ ಹೋಗ್ಬೇಡಿ. ಆದಷ್ಟು ಏನಿದೆ ಏ ಡ್ರಾಪ್ ಇದ್ದಾಗ ಅದರಿಂದ ಮಾತ್ರ ಏನಿದೆ ಏ ಡ್ರಾಪ್ನ ಪರ್ಚೇಸ್ ಮಾಡಿ 30 ರೂಪಾಯಿದು ಅಥವಾ 10 ರೂಪಾಯಿದು. ಇಲ್ಲದೆ ಹೋದರೆ ಸುಮ್ಮನೆ ಡೈಮಂಡ್ನ ಸ್ಪೆಂಡ್ ಮಾಡಬೇಡಿ. ಹಾಗೆಯೇ ಮನಿ ಕೂಡ ಸ್ಪೆಂಡ್ ಮಾಡಬೇಡಿ ಗೇಮ್ನಲ್ಲಿ. ಆದಷ್ಟು ಏನಿದೆ ದುಡ್ಡನ್ನ ಉಳಿಸ್ಕೊಳ್ಳಿ. ಇಲ್ಲದೆ ಹೋದರೆ ಸುಮ್ಮನೆ ವೇಸ್ಟ್ ಮಾಡಬೇಡಿ. ಫ್ರೀ ಫೈರ್ ಸುಮ್ಮನೆ ಜಸ್ಟ್ ಗೇಮ್ ಅಷ್ಟೇ, ಫನ್ಗೋಸ್ಕರ ಆಡಿ. ಅದಕ್ಕೆ ನಾನು ಏನಿದ್ದೀನಿ ಈ ವಿಡಿಯೋ ಮಾಡ್ತಿರೋದು. ಸ್ಪಿನ್ ಮಾಡೋಣ ಬನ್ನಿ ಗೈಸ್. ಹಾಗೇನೆ 200ದು ಏನಿದೆ ಸ್ಪಿನ್ ಮಾಡ್ತಾನೆ ಹೋಗೋಣ. ಏನಕ್ಕೆ ಅಂತಂದರೆ ಏನಿದೆ ದಿ ಅನ್ಸೈಕಲಿಸ್ಟ್ ಏನಿದೆ ಇಮೋಟ್ ಬರಬೇಕಷ್ಟೇ ನಮಗೆ. ಇಮೋಟ್ ಮಾತ್ರ ಒಂಥರ ಸೈಕ್ ಆಗಿದೆ. ಹಾಗೇನೆ ಸರ್ಕಸಲ್ಲಿ ನೋಡಿರ್ತೀರ ಗೈಸ್ ಈ ಥರ ಒಂದು ಇಮೋಟ್ ಇರುತ್ತೆ. ಯಾರು ನೋಡಿರ್ತಾರೋ ಅಂತಂದರೆ ಸೈಕಲ್ ಮೇಲೆ ಕೂತ್ಕೊಂಡ್ಬಿಟ್ಟು ಈ ಥರ ಒಂದು ಸ್ಟಂಟ್ಗಳನ್ನ ಮಾಡ್ತಾ ಇರ್ತಾರೆ ಸರ್ಕಸಲ್ಲಿ.
ನೋಡಿದರೆ ಗೊತ್ತಿರುತ್ತೆ ನಿಮಗೆ. ಈ ಥರ ಇಮೋಟ್ ಏನಿದೆ ಚೆನ್ನಾಗಿದೆ ಅಂತ ಅನ್ಬೋದು. ಹಾಗೇನೆ 200 ಏನಿದೆ, ಸಾರಿ 200ದು ಏನಿದೆ ಸ್ಪಿನ್ ಮಾಡ್ತಾನೆ ಹೋಗೋಣ. ಹಾಗೇನೆ 200ದು ಸ್ಪಿನ್ ಮಾಡ್ತಾನೆ ಹೋಗೋಣ. ಎಲ್ಲಿವರೆಗೂ the ಅನ್ಸೈಕಲಿಸ್ಟ್ ಇಮೋಟ್ ಸಿಗಲ್ವೋ ಅಲ್ಲಿವರೆಗೂ ಏನಿದೆ ಸ್ಪಿನ್ ಮಾಡ್ತಾನೆ ಹೋಗೋಣ. ಇವತ್ತಿನ ಈ ವಿಡಿಯೋದಲ್ಲಿ ಏನಿದೆ ಅನ್ಸೈಕಲಿಸ್ಟ್ ಇಮೋಟ್ ಬರೋವರೆಗೂ ಏನಿದೆ ಗೈಸ್ ಸ್ಪಿನ್ ಮಾಡ್ತಾನೆ ಇರೋದು ಅಷ್ಟೇ. ನೋಡ್ಬೋದು, ಇದರಲ್ಲೂ ಬರುತ್ತಾ, ಈ ಸ್ಪಿನ್ನಲ್ಲಿ ಬಂದೇ ಬರುತ್ತಂತ ಅಂದ್ಕೊಂಡಿದ್ದೀನಿ. ಬಂತ ಬರಲಿಲ್ಲ. ಯಾವುದೋ ಸರ್ವರ್ ಸ್ಕಿನ್ ಕೊಟ್ಟವ್ರೆ. ಇದೇ ಥರ ಮಾಡ್ತಾರೆ ಗರದವರು. ಬೈಬೇಕಂತ ಅನ್ಸುತ್ತೆ ಗೈಸ್. ಏನಿದೆ ಬೈದರೆ ಎಲ್ಲಿ ಸ್ಟ್ರೈಕ್ ಹೋಗು ಕೊಟ್ಟು ಮತ್ತೆ ಚಾನಲ್ನ ಎತ್ತಂಗಡಿ ಮಾಡ್ತಾರೋ ಅಂತ ಅಲ್ಲೇ ಇರೋದು. ಇಲ್ಲದೆ ಹೋದರೆ ನಾನು ಬೈತಾ ಇದ್ದೆ, ತಿಕ್ಕ ಉರ್ಕೊಬೇಕು ಹಂಗೆ ಬೈತಾ ಇದ್ದೆ. ಏನು ಮಾಡ್ತೀರಾ, ಕೆಟ್ಟ ಕೆಟ್ಟದಾಗಿ ಬೈಬೇಕಂತ ಅನ್ಸುತ್ತೆ ಈ ಸೊಳ ಮಕ್ಕಳು ಮಾಡೋದು ಹಿಂಗೆ. ಇಲ್ಲಿ ನೋಡ್ಬೋದು, ಈ ಥರ ಏನಿದೆ ಸ್ಪಿನ್ ಮಾಡ್ತಾನೆ ಇರೋಣ. 200ದು ಸ್ಪಿನ್ ಮಾಡಿದ್ವಿ. ಈ ಸ್ಪಿನ್ನಲ್ಲಾದರೂ ಬರುತ್ತಾ ಇಲ್ವಾ ಅಂತ ನೋಡ್ತಾ ಇರೋಣ. ಬರಲಿಲ್ಲ, ಒಂದು ಸ್ಪಿನ್ ಮಾಡಿದ್ವಿ. ನೋಡಿದ್ರಲ್ಲ, ಈ ಥರ ಏನಿದೆ ಸ್ಕ್ಯಾಮ್ ಮಾಡ್ತಾ ಇರ್ತಾರೆ. ಅದಕ್ಕೆ ತುಂಬ ಡೈಮಂಡ್ ಇದ್ದರೆ ಮಾತ್ರ ಸ್ಪಿನ್ ಮಾಡಿ. ಬನ್ನಿ, ಈಗ ಲಾಸ್ಟ್ ಸ್ಪಿನ್ ಇದೆ ನೋಡೋಣ. 49 ಸ್ಪಿನ್ ಆಗಿದೆ. ಹಾಗೇನು ಒಂದು ಸ್ಪಿನ್ ಮಾಡಿದ್ರೆ ಏನಿದೆ ಈ ಅನ್ಸೈಕಲಿಸ್ಟ್ ಸಿಗುವಂಥ ಚಾನ್ಸ್ ಇದೆ. ಫೈನಲ್ ಏನಿದೆ ಗೈಸ್ ಸಿಕ್ಬಿಡ್ತು. <laughs> ಫೈನಲಿ ಗೈಸ್ ಏನಿದೆ ಸಿಕ್ತು. ಅನ್ಸೈಕಲಿಸ್ಟ್ ಇಮೋಟ್ ಏನಿದೆ ನಮಗೆ ಫೈನಲಿ ಇಮೋಟ್ ರಾಯಲಿಂದ ಸಿಕ್ತು. ನೋಡಿದ್ರಲ್ಲ ಗೈಸ್, ಇವತ್ತಿನ ಈ ವಿಡಿಯೋ ಇಷ್ಟ ಆಗಿತ್ತು. ಇಷ್ಟನ್ನು ಹೇಳ್ತಾ ಇವತ್ತಿನ ಈ ವಿಡಿಯೋನಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ವಾಟ್ಸಪ್ ಚಾನಲ್ಗೆ ಜಾಯ್ನ್ ಆಗಿ, ರೆಡೀಮ್ ಕೋಡ್ ಇರುತ್ತೆ.